ನನ್ನೆಲ್ಲ ಪ್ರೀತಿಯ ವೀಕ್ಷಕರು, ನಿಮ್ಮ ಗೀತಾ ಶ್ರೀಕಾಂತ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಈ ದಿನದ ವಿಷಯ ನಂಬರ್ 9 ಅಂದರೆ 9, ಸಂಖ್ಯೆ 9. ಸಂಖ್ಯೆ 9ರ ಮಹತ್ವಗಳೇನು? ಸಂಖ್ಯೆ 9 ಏನನ್ನ ಬಿಂಬಿಸುತ್ತೆ? ಸಂಖ್ಯೆ 9 ಅನ್ನೋದು ಧೈರ್ಯವನ್ನು ಬಿಂಬಿಸುತ್ತೆ. ನಿಮಗೆ ಒಂದು ಧೈರ್ಯ, ಶೌರ್ಯ ಮತ್ತು ಕುಜನ ಸಂಖ್ಯೆ ಅಂತಲೂ ಹೇಳ್ತೀವಿ ನಾವು ಇದನ್ನ. ಅದು ಕೆಂಪು ಬಣ್ಣ, ಅದರದ್ದು ಕೆಂಪಾಗಿ ಬರುತ್ತೆ. ಈ ಸಂಖ್ಯೆ ಇನ್ನೊಂದು ಹೆಸರಿದೆ, ದೈವ ಸಂಖ್ಯೆ. ದೈವ ಸಂಖ್ಯೆ ಏಕೆ ಇದಕ್ಕೆ ದೈವ ಸಂಖ್ಯೆ ಅಂತ ಹೇಳ್ತೀವಿ? ಆ ಸಂಖ್ಯೆಗೆ ನಿಮ್ಗೆ ಯಾವುದೇ ಸಂಖ್ಯೆಯನ್ನು ಕೊಡಿ, ಅದು ರಿಟರ್ನ್ ನಿಮ್ಗೆ ಅದನ್ನೇ ಕೊಡುತ್ತೆ. ಅಂದರೆ ಈಗ 9 ನಂಬರ್ ಅಂತ ಹೇಳಿದಾಗ ಅದಕ್ಕೆ ಒಂದು ನಂಬರ್ನ ಆ್ಯಡ್ ಮಾಡಿ, ಆವಾಗ ನಿಮ್ಗೆ ಹೇಳ್ತೆ 9 1 10, ಸಿಂಗಲ್ ನಂಬರ್ ತಂದಾಗ ಒಂದೇ ಆಗುತ್ತೆ ಅಲ್ಲಿ. ಅದೇ 9 ಸಂಖ್ಯೆಗೆ 2 ನಂಬರ್ನ ಕೊಡಿ, ಆಗ ಏನಾಯಿತು? 10 11, 1 1 2. ಹಾಗೆ ಪ್ರತಿ ಒಂದು 9ಕ್ಕೆ 8 ಹಾಕಿದ್ರೆ 8 ಬರುತ್ತೆ ನಿಮಗೆ. 9ಕ್ಕೆ ಏನು ನೀವು ಕೊಡ್ತೀರಾ ಅದು ರಿಟರ್ನ್ ನಿಮ್ಗೆ ಅದನ್ನೇ ಕೊಡುತ್ತೆ. ಅದಕ್ಕೆ ಹೇಳ್ತೀವಿ, ಅದಕ್ಕೆ ದೈವ ಸಂಖ್ಯೆ ಅಂತಾನು ಹೇಳ್ತೀವಿ. ಅದೇನ್ ಮಾಡುತ್ತೆ, ಆ ಸಂಖ್ಯೆ ನಿಮ್ಮ ಗ್ರಿಡ್ಡಲ್ಲಿ ಇದ್ದಾಗ ನೀವು ಒಂದು ಹೋರಾಟ ಜೀವನ ನಡೆಸುವಂತ ಕೆಪಾಸಿಟಿ ಇರುವಂತ ಆಗಿರ್ತೀರಾ, ಧೈರ್ಯಶಾಲಿಗಳಾಗಿರ್ತೀರಾ. 1900 ಇಸ್ವಿಲಿ ಹುಟ್ಟಿದವ್ರಿಗೆಲ್ಲರಿಗೂ ಸಾಮಾನ್ಯವಾಗಿ ಈ ಸಂಖ್ಯೆ ಇದ್ದೇ ಇರುತ್ತೆ. ಹೇಳ್ಬೇಕಂದ್ರೆ ಅವಾಗಿದ್ದವ್ರನ್ನ ನೋಡ್ಬೋದು, ಸ್ವಲ್ಪ ಹಾರ್ಡ್ ವರ್ಕು ಯಾವುದಕ್ಕೂ ಎದುರ್ತಿರ್ಲಿಲ್ಲ. ಆದ್ರೆ 2000 ಇಸ್ವಿಲಿ ಹುಟ್ಟಿದವ್ರು ಕೆಲವರಿಗೆ 9 ಸಂಖ್ಯೆ ಇರೋದಿಲ್ಲ. ಅದ್ರಲ್ಲಿ ಈ ಕಾಲದ ಮಕ್ಕಳನ್ನ ನೋಡ್ಬೋದು, ತುಂಬಾ ಸ್ಮೂತ್ ಆಗಿರ್ತಾರೆ ಅವರು. ಎಲ್ಲದಕ್ಕೂ ಅಪ್ಪ ಅಮ್ಮ ಬೇಕು, ಅವ್ರ ಮೇಲೆ ಡಿಪೆಂಡೆಂಟ್ ಜಾಸ್ತಿ ಆಗಿರ್ತಾರೆ, ಎಲ್ಲವನ್ನು ಎದುರಿಸುವಂತ ಶಕ್ತಿಗಳು ಅವರಲ್ಲಿ ಕಡಿಮೆ ಇರುತ್ತೆ. ಕೆಲವರ ಗ್ರಿಡ್ಡಲ್ಲಿ ನೀವು ನೋಡಿರ್ಬೋದು ಸ್ನೇಹಿತರೆ, 2 3 9 ಇರುತ್ತೆ. ಒಂದು ಸಾರಿ, 2 ಸಾರಿ, 3 ಸಾರಿ. ಅದು ತುಂಬಾ ಒಂದು ಕೆಟ್ಟ ಪರಿಣಾಮ ಅಂತಾನೆ ಹೇಳ್ತೀವಿ. ಅತಿಯಾದ ಕೋಪ, ಅತಿಯಾದ ಕೋಪದಿಂದ ಅವರು ಅವರ ಜೀವನನೇ ಅವರು ಹಾಳು ಮಾಡ್ಕೊಳ್ತಾರೆ. ಅವರು ಅವರ ಜೀವನನೇ ಹಾಳು ಮಾಡ್ಕೊಳ್ಳುವಂಥದ್ದು. ಏನೋ ಒಂದು ಸಣ್ಣ ಸಣ್ಣ ವಿಷಯಕ್ಕೂ ಒಂದು ಕೆಟ್ಟ ಕೋಪವನ್ನು ಬರೋದು, ಕೋಪದಿಂದ ಅವರ ಲೈಫನ್ನು ಅವರು ಹಾಳು ಮಾಡ್ಕೊಳ್ಳುವಂತ ಆಗ್ತಾರೆ. ಒಂದೇ ಏನೇ ಡಿಸಿಷನ್ ತಗೋಬೇಕಾದ್ರೂ ಅವರು ಏನಂದ್ರೆ ಬುದ್ಧಿವಂತಿಕೆಯಿಂದ ತಗೊಳ್ಳಿಕ್ಕೆ ಅವ್ರಿಗೆ ಆಗೋದಿಲ್ಲ. ಅವಾಗ ಏನಾಗುತ್ತೆ, ತುಂಬಾ ಹೇಳೋದು, ಬೀಳೋದು, ಹೇಟ್ ಮಾಡ್ಕೊಳ್ಳುವಂಥದ್ದು, ಅವರ ಬಾಡಿಯಿಂದ ಯಾವಾಗೂ ಬ್ಲಡ್ ಹೋಗುವಂಥದ್ದು, ಇವೆಲ್ಲನೂ ಏನಾಗುತ್ತೆ, 2 ಬಾರಿ, 3 ಬಾರಿ, 4 ಬಾರಿ 9 ಬಂದಾಗ ಆಗುವಂತ ಅಡ್ಡ ಪರಿಣಾಮಗಳು, ಕೆಟ್ಟ ಪರಿಣಾಮಗಳು ಅಂತಾನೆ ಹೇಳ್ತೀವಿ. ಆಗ ಅಂಥವರು ಕೆಂಪು ಅನ್ನೋದನ್ನ ಸಂಪೂರ್ಣವಾಗಿ ವರ್ಜಿಸ್ಬೇಕಾಗತ್ತೆ. ಅಂದ್ರೆ ಕೆಂಪು ಡ್ರೆಸ್ ಹಾಕೊಳ್ಳೋದಾಗಿರ್ಬೋದು, ಕೆಂಪು ತರಕಾರಿಗಳ ಹಣ್ಣುಗಳನ್ನ ಸೇವನೆ ಮಾಡೋದಾಗಿರ್ಬೋದು, ಅವೆಲ್ಲವನ್ನ ಅವರು ವರ್ಜಿಸ್ಬೇಕಾಗತ್ತೆ. ನಾವು ಯಾವ್ದನ್ನ ವರ್ಜಿಸ್ಬೇಕು ಅಂತ ಹೇಳ್ತೀವಿ ಅದನ್ನೆಲ್ಲ ದಾನವನ್ನ ಕೊಡ್ಬೇಕು ಅವರು. ಕೆಂಪು ಬಟ್ಟೆನ ದಾನ ಮಾಡೋದು, ಕುಂಕುಮ ಅರ್ಚನೆಯನ್ನ ಮಾಡಿಸುವಂಥದ್ದು, ಇವೆಲ್ಲವನ್ನ ಅವ್ರು ಮಾಡ್ಬೇಕಾಗತ್ತೆ. ಮೇನ್ ಏನಂದ್ರೆ ವರ್ಷಕ್ಕೆ ಒಂದು ಸತಿ ಯಾರು ಬ್ಲಡ್ ಡೊನೇಟ್ನ ಮಾಡ್ಬೇಕು. ಅವರು ಬ್ಲಡ್ ಡೊನೇಟ್ ಏನಕ್ಕೆ ಮಾಡಬೇಕು ಅಂತ ಹೇಳಿದಾಗ, ನೀವು ಅಬ್ಸರ್ವ್ ಮಾಡಿ ನೋಡಿ, 2-3 ಗ್ರಿಡ್ಡಲ್ಲಿ 9 ಇರೋರು ಏನಾಗ್ತಾರೆ, ಅವ್ರಿಗೆ ಅವ್ರ ಮೈಯಿಂದ ತುಂಬಾ ಬ್ಲಡ್ ಹೋಗ್ತಾ ಇರುತ್ತೆ ಯಾವಾಗಲೂ. ಆ ಬ್ಲಡ್ ಹೋಗುವ ಮುಂಚೆನೆ ನಾವೇ ಒಂದು ಬ್ಲಡ್ ಕೊಟ್ಬಿಟ್ರೆ ಅದು ಯಾರೋ ಒಬ್ರು ಪುಣ್ಯಾತ್ಮರಿಗೆ ಅದು ಉಪಯೋಗಕ್ಕೂ ಬರುತ್ತೆ. ಬಟ್ ಇವ್ರಿಗೆ ಏನೋ ಹೋಗ್ಬೇಕಾಗಿರೋದು ಈ ರೀತಿಯಲ್ಲಿ ಹೋಗುತ್ತೆ. ಆ ಒಂದು ಕಾರಣದಿಂದ ಬ್ಲಡ್ ಡೊನೇಟ್ ಮಾಡೋದ್ರಿಂದ ತುಂಬಾ ಒಳ್ಳೆ ಒಂದು ಫಲನ ಅವರು ಅನುಭವಿಸ್ಬೋದು. ಹನುಮಾನ್ ಚಾಲೀಸ್ನ ಓದುವಂಥದ್ದು, ಹನುಮಾನ ಆರಾಧನೆ ಮಾಡುವಂಥದ್ದು, ಇವೆಲ್ಲವನ್ನ ಮಾಡೋದ್ರಿಂದನೂ ಇದು 9 ಸಂಖ್ಯೆಯ ಅಡ್ಡ ಪರಿಣಾಮಗಳಿಂದ ಅವರು ಇದು ಮಾಡ್ಕೋಬೋದು. ಈಗ ಗ್ರಿಡ್ಡಲ್ಲಿ 9 ಇಲ್ಲ ಅಂದಾಗ ಕೆಂಪು ಬಟ್ಟೆನ ತುಂಬಾ ಬಳಸಬೇಕಾಗುತ್ತೆ. ಕೆಂಪು ತರಕಾರಿಗಳನ್ನ ತಿನ್ಬೋದು, ಹಣ್ಣುಗಳನ್ನ ತಿನ್ನುವಂಥದ್ದು, ಒಂದು ಬಳೆ, ಅದು ಒಂದು ಬಳೆಗಳನ್ನ ಅವರು ದರ್ಶನ, ಕವಳಗಳನ್ನ ಧಾರಣೆ ಮಾಡುವಂಥದ್ದಾಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟ ಪರಿಹಾರಗಳು, ಕುಜ ಯಂತ್ರಗಳನ್ನ ಬಳಸುವಂಥದ್ದು, ಇವೆಲ್ಲ ಮಾಡೋದ್ರಿಂದ ಧೈರ್ಯ ಶೌರ್ಯ ಎಲ್ಲಾನು ಬರುತ್ತೆ. ಒಂದು ಕ್ರೀಡೆ ಆಡಬೇಕು ಅಂತ ಹೇಳಿದ್ರೆ ಅವ್ರಿಗೆ ನಂಬರ್ 9 ಇರಲೇಬೇಕಾಗುತ್ತೆ. ಇವೆಲ್ಲನ ನೋಡ್ಕೊಂಡು ಇದ್ದಾಗ ಏನ್ ಮಾಡಬೇಕು, ಇಲ್ದಿದಾಗ ಏನ್ ಮಾಡಬೇಕು, 9 ಸಂಖ್ಯೆನ ಯಾವ ತರ ನಾವು ಬಳಸ್ಕೋಬೇಕು ಅಂತ ತಿಳ್ಕೊಂಡು ನಾವು ಮುನ್ನಡೆದಾಗ 9 ಸಂಖ್ಯೆಯ ಸಂಪೂರ್ಣ ಫಲಗಳನ್ನ ನಾವು ಎಲ್ಲರೂ ಪಡೆಯಬಹುದು. ಇಷ್ಟನ್ನ ಹೇಳಿ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ತೆ.